ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಗೀತಾ. Idre Nemdiyaag Irbek. ಸೊ ಈ ಸಾಂಗ್ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಡೆವಿಲ್ ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್ ಆಗಿದೆ. ಅಂಡ್ ರಿಲೀಸ್ ಆದಂತಹ ಎಲ್ಲಾ ಕಡೆನೂ ಕೂಡ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಹವಾ ಕ್ರಿಯೇಟ್ ಮಾಡಿದೆ. ಎಲ್ಲರೂ ಕೂಡ ರೀಲ್ಸ್ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. And first time Ajaneesh Lokanath ಹಾಗೆ ದರ್ಶನ್ ಕಾಂಬಿನೇಷನ್ನ ಒಂದು ಸಿನಿಮಾ ಏನಿದೆ ಅಂದ್ರೆ ಮ್ಯೂಸಿಕ್ ವಿಚಾರದಲ್ಲಿ ಆ ಒಂದು ಸಕ್ಸಸ್ ಈಗ ಈ ಒಂದು ಸಾಂಗ್ಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಡೆವಿಲ್ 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 ಸದ್ಯಕ್ಕಂತೂ ಡಿಸೆಂಬರ್ ಯಾವಾಗ ಬರುತ್ತಪ್ಪ ಅಂತ ದರ್ಶನ್ರ ನೆಚ್ಚಿನ ಸೆಲೆಬ್ರಿಟೀಸ್ಗಳೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಕುತೂಹಲದಿಂದ ದರ್ಶನ್ರ ಡೆವಿಲ್ ಅನ್ನ ಬರಮಾಡಿಕೊಳ್ಳೋದಕ್ಕೆ ತಯಾರಿಯನ್ನ ಕೂಡ ನಡೆಸ್ತಿದ್ದಾರೆ. ಅಂಡ್ ಹನ್ನೆರಡನೇ ತಾರೀಕು ಫಿಕ್ಸ್ ಆಗಿ ಹೋಗಿದೆ. ಯಾವುದೇ ಸಿನಿಮಾ ಬರಲಿ, ಯಾವುದೇ ಬಿಗ್ ಸ್ಟಾರ್ ಬರಲಿ, ನಾವಂತೂ ಹೋಗೋದು ಡೆವಿಲ್ಗೆ. ಯಾಕಂತ ಹೇಳಿದ್ರೆ ಅಬ್ಬರದ ಪ್ರಚಾರವನ್ನ ಕೊಡೋದಕ್ಕೆ ನಮ್ಮ ದಾಸ ಇರ್ತಾರೋ ಇಲ್ವೋ, ಆದ್ರೆ ನಾವಂತೂ ಸೋಷಿಯಲ್ ಮೀಡಿಯಾ ಮೂಲಕ ಸೆಲೆಬ್ರಿಟೀಸ್ಗಳನ್ನ ಎಷ್ಟು ಇಷ್ಟಪಡ್ತಾರೆ ದರ್ಶನ್, ಅವರ ನಂಬಿಕೆಯನ್ನ ಹುಸಿ ಮಾಡಲ್ಲ, ನಾವೇ ಖುದ್ದು ಪ್ರಚಾರ ಮಾಡ್ತೀವಿ ಅನ್ನುವಷ್ಟರ ಮಟ್ಟಿಗೆ ತಯಾರಾಗಿ ನಿಂತಿದ್ದಾರೆ ದಾಸನ ನೆಚ್ಚಿನ ಅಭಿಮಾನಿಗಳು. ಅಂಡ್ ಫಸ್ಟ್ ಸಾಂಗ್ ಕೂಡ ಹಿಟ್ಟಾಗೋದಕ್ಕೆ ಕಾರಣ ಆಗಿದ್ದಾರೆ. ರಿಲೀಸ್ ಆದಂತಹ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಒಂದು ಸಿನಿಮಾದ ಹಾಡನ್ನ ಒಂದು ಕೋಟಿ ಜನ ನೋಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಹತ್ತು ಮಿಲಿಯನ್ ವ್ಯೂಸ್ ಅನ್ನ ಪಡೆಯೋ ಮೂಲಕ ಡೆವಿಲ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತಲೇ ಎಲ್ಲಾ ಕಡೆ ಸೌಂಡ್ ಮಾಡ್ತಾ ಇದೆ. ಒಟ್ನಲ್ಲಿ ದರ್ಶನ್ ರವರು ಸದ್ಯ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ, ನೆಮ್ಮದಿಯಾಗಿದ್ದಾರೋ ಇಲ್ವೋ, ಆದ್ರೆ ಫಸ್ಟ್ ಸಾಂಗ್ ರಿಲೀಸ್ ಆಗಿ ಆ ಒಂದು ಸಕ್ಸಸ್ ವಿಚಾರದಲ್ಲಂತೂ ಸಿನಿಮಾ ರಿಲೀಸ್ಗೆ ನನ್ನ ಸೆಲೆಬ್ರಿಟೀಸ್ಗಳು ಸಾಥ್ ಕೊಡ್ತಾರೆ ಅನ್ನುವಂತಹ ಮಟ್ಟಿಗೆ ಅವರು ಒಂದು ನೆಮ್ಮದಿಯನ್ನ ಕಾಣ್ತಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂಡ್ ಅಜನೀಶ್ ಲೋಕನಾಥ್ ರವರ ಮ್ಯೂಸಿಕ್ನಲ್ಲಿ ಬಂದಿರುವಂತಹ ಈ ಸಾಂಗ್ನ ಕೆಲವೊಂದು ಮಂದಿ ಇಷ್ಟಪಟ್ಟಿದ್ದಾರೆ, ಇನ್ನು ಕೆಲವರು ಓಕೆ ಇನ್ನೂ ಚೆನ್ನಾಗಿ ಸಾಹಿತ್ಯವನ್ನ ಇಂಪ್ರೂವ್ ಮಾಡಬಹುದಿತ್ತು ಅನ್ನುವಂತಹ ಮಿಕ್ಸ್ಡ್ ರಿವ್ಯೂಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಬಟ್ ಡೆವಿಲ್ ಸಾಂಗ್ ಗೆದ್ದಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋದ್ರ ಜೊತೆ ಜೊತೆಗೇನೆ ನಾವು ನಿಮ್ ಜೊತೆ ಇದ್ದೀವಿ, ನೆಮ್ಮದಿಯಾಗಿರಿ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಸೆಲೆಬ್ರಿಟೀಸ್ಗಳು ದಾಸ ದರ್ಶನ್ ರವರಿಗೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ವಿಜಯಲಕ್ಷ್ಮಿ ದರ್ಶನ್ ರವರು ಎಲ್ಲೋ ಒಂದ್ ರೀತಿ ಅಫಿಷಿಯಲ್ ಆಗಿ ಆಗಸ್ಟ್ ಇಪ್ಪತ್ನಾಲ್ಕರಿಂದಲೇ ಡೆವಿಲ್ ಸಿನಿಮಾದ ಪ್ರಚಾರಕ್ಕಿಳಿದಿದ್ದಾರೆ. ದರ್ಶನ್ ರವರ ಪ್ರತಿ ಹೆಜ್ಜೆಯಲ್ಲೂ ಕೂಡ ಸಾಥ್ ಕೊಡ್ತಿರುವಂತವ್ರು. ಈಗ ಡೆವಿಲ್ ಸಿನಿಮಾದ ಪ್ರಚಾರಕ್ಕೆ ದಾಸ ಹೊರಗಡೆ ಇರ್ತಾರೋ ಇಲ್ವೋ, ಆದ್ರೆ ನಾನಂತೂ ಮುಂದೆ ನಿಂತು ಈ ಸಿನಿಮಾದ ಪ್ರಚಾರವನ್ನ ಮಾಡ್ತೀನಿ ಅನ್ನುವಷ್ಟರ ಮಟ್ಟಿಗೆ ಮೊದಲ ಸಾಂಗ್ ಬಿಡುಗಡೆಗೆ ತಮ್ಮದೇ ಆದಂತಹ ಒಂದು ಕೊಡುಗೆಯನ್ನ ನೀಡಿದ್ದಾರೆ. ಅಂಡ್ ಪ್ರಕಾಶ್ ವೀರ್ ಹಾಗೆ ದರ್ಶನ್ ಅವರ ಕಾಂಬಿನೇಷನ್ನ ಎರಡನೇ ಸಿನಿಮಾ ಡೆವಿಲ್. ತಾರಕ್ ಸಿನಿಮಾದ ಒಂದು ಚಿತ್ರದ ಹಾಡೇನಿತ್ತು ಅದು ಹರಿಕೃಷ್ಣ ವಿ ಹರಿಕೃಷ್ಣರವರ ಮ್ಯೂಸಿಕ್ ಅಲ್ಲಿ ಬಂದಿತ್ತು. ಬಟ್ ಈಗ ಡೆವಿಲ್ ಮೂಲಕ ಅಜನೀಶ್ ರವರು ದರ್ಶನ್ ರವರ ಜೊತೆಗೆ ಒಂದು ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬಿಡುಗಡೆಯಾದಂತಹ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹತ್ತು ಮಿಲಿಯನ್ ವ್ಯೂಸ್ ಅನ್ನ ಪಡೆದಿರುವಂತಹ ಡೆವಿಲ್ ಸಿನಿಮಾದ Idre Nemdiyaag Irbek ಸಾಂಗ್ ಮುಂದೆ ಯಾವೆಲ್ಲ ದಾಖಲೆಯನ್ನ ಬರೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎನಿಹೋ, ಡಿಸೆಂಬರ್ ಹನ್ನೆರಡಕ್ಕೆ ಬರ್ತಿರುವಂತಹ ಸಿನಿಮಾದ ಮೇಲೆ ಸದ್ಯ ದರ್ಶನ್ ಅಭಿಮಾನಿಗಳ ಕಣ್ಣಿದೆ. ಆ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ಸೆಲೆಬ್ರಿಟೀಸ್ಗಳ ಸಿನಿಮಾಗಳು ಬರುತ್ತಾ ಅಥವಾ ಪೋಸ್ಟ್ಪೋನ್ ಆಗುತ್ತಾ ಅನ್ನುವಂತಹ ಕುತೂಹಲದ ಜೊತೆ ಜೊತೆಗೇನೆ ಡೆವಿಲ್ ಮೊದಲನೇ ಸಾಂಗ್ ಗೆದ್ದಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.